ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೋತಿಚೂರು ಲಡ್ಡು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲಿಗೆ ನಾನು ತುಪ್ಪದಲ್ಲಿ ರವೆನ ಹುರಿದ್ಬಿಟ್ಟು ತೋರಿಸ್ತಾ ಇರೋದು. ಹಾಗಾಗಿ ನಾನು ಎರಡು ಕಪ್ನಷ್ಟು ರವೆಗೆ ಅರ್ಧ ಕಪ್ನಷ್ಟು ತುಪ್ಪ ತೊಗೊತಾ ಇರೋದು. ತುಪ್ಪ ಇಷ್ಟಪಡದೇ ಇರೋರು ಅಡುಗೆ ಎಣ್ಣೆ ಬಳಸ್ಬೋದು. ಈಗ ತುಪ್ಪ ಬಿಸಿಯಾಗಿದೆ. ನಾನು ಎರಡು ಕಪ್ನಷ್ಟು ರವೆನೂ ಹಾಕ್ತಾಯಿದ್ದೀನಿ. ಈ ರವೆ ದಿನಸಿ ಅಂಗಡಿಗಳಲ್ಲಿ ನೀವು ಪಾಯಸಕ್ಕೆಲ್ಲ ತರ್ತೀರಲ್ವ, ಅದೇ ರವೆನೇ ಇದು. ಮೋತಿಚೂರು ರವೆನೂ ಅಂತಾರೆ, ಮತ್ತು ಪಾಯಸದ ರವೆನೂ ಅಂತಲೂ ಅಂತಾರೆ. ನಿಮ್ಮ ಕಡೆ ಯಾವ ಯಾವ ಥರ ಅವೈಲೇಬಲ್ ಇದೆಯೋ ಅದೇ ಥರನೇ ರವೆ ತಂದ್ಕೊಂಡು ನೀವು ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಿಸಿನೀರು ಹಾಕ್ತಾಯಿಲ್ಲ. ನಿಮಗೆ ಬಿಸಿನೀರು ಬೇಕು ಅಂತಂದ್ರೆ ಮಾತ್ರ ಹಾಕ್ರಿ, ಇಲ್ಲ ಅಂತಂದರೆ ಏನು ಬೇಡ. ನಾನು ಎರಡು ಕಪ್ನಷ್ಟು ರವೆಗೆ ಆರು ಕಪ್ನಷ್ಟು ನಾನು ನೀರು ಹಾಕ್ತಾ ಇರೋದು. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಕುದಿಸ್ಬಿಟ್ಟು ನೀರಿನ ಅಂಶ ಎಲ್ಲ ಹೋಗ್ಬೇಕು, ಆ ಥರ ಚೆನ್ನಾಗಿ ಬೇಯಿಸಬೇಕು ರವೆನ. ಈ ಈಗೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ, ಒಂದು ಮುಕ್ಕಾಲು ಪರ್ಸೆಂಟ್ ಎಲ್ಲ ಬೆಂದಿದೆ. ಈಗ ನಾನು ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನು ಫುಡ್ ಕಲರ್ ಹಾಕ್ತಾ ಇರೋದು. ಒಂದು ಅರ್ಧ ಸ್ಪೂನಷ್ಟು ಫುಡ್ ಕಲರ್ ಹಾಕಿದ್ದೀನಿ. ಫುಡ್ ಕಲರ್ ಇಷ್ಟಪಡದೇ ಇರೋರು ನೀವು ಅರ್ಶಿನ ಪುಡಿ ಬೇಕಾದರೆ ಹಾಕೋಬೋದು. ಒಂದು ಐದಾರು ಮೊಗ್ಗು ಹಾಕ್ತಾ ಇರೋದು. ಪಿಸ್ತಾ ಮತ್ತು ಗೋಡಂಬಿ ಇಷ್ಟು ಸಣ್ಣದೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದೇ ಹಾಕಿ, ಡ್ರೈ ಫ್ರೂಟ್ಸ್ ಇಲ್ಲ ಅಂತಂದರೆ ಪರವಾಗಿಲ್ಲ. ಈಗ ನಾವು ಎಲ್ಲ ಮಿಕ್ಸ್ ಮಾಡ್ತಾ ಇರೋದು. ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಕಡಿಮೆ ಫ್ಲೇಮಲ್ಲೇ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಬಿಡಬೇಕು. ಚೆನ್ನಾಗಿ ಮಳ್ಳಬೇಕಲ್ವ, ಹಾಗಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿದ್ದೀವಿ. ಎಲ್ಲೆಲ್ಲಿ ವೈಟ್ ವೈಟ್ ಕಲರ್ ಇರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡೋಣ ಮಳ್ಳೋಕ್ಕೆ. ಅಂದರೆ ಉರಿ ಉರಿತಾ ಅಂತಲೇ ಇರಬೇಕು. ಈಗ ನೋಡಿ ಮಳ್ಳಾಗಿದೆ. ನೆಕ್ಸ್ಟ್ ನಾನು ಇದೆಲ್ಲ ಮಿಕ್ಸ್ ಮಾಡಬೇಕು. ಇದೇ ಥರನೇ ನಿಧಾನಕ್ಕೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ನಾನು ಎರಡು ಕಪ್ನಷ್ಟು ರವೆಗೆ ಒಂದು ಕಪ್ನಷ್ಟು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸಿಹಿ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿ. ನಾನು ಸಕ್ಕರೆನೇ ಕಡಿಮೆ ಸ್ವಲ್ಪ ಬಳಸೋದು, ಹಾಗಾಗಿ ನಾನು ಒಂದು ಕಪ್ನಷ್ಟು ಬಳಸ್ತಾಯಿದ್ದೀನಿ. ಎರಡು ಕಪ್ನಷ್ಟು ರವೆಗೆ ಒಂದು ಕಪ್ನಷ್ಟು ಸಕ್ಕರೆ ತೊಗೊತಾ ಇರೋದು. ಸಕ್ಕರೆನ ನಾನು ಫಸ್ಟೇ ಆ್ಯಡ್ ಮಾಡಲ್ಲ, ಯಾಕಂತಂದರೆ ರವೆ ಬೇಗ ಬೇಯಲ್ಲ ಸ್ವೀಟ್ ಹಾಕಿದರೆ. ಇನ್ನೊಂದೇನಪ್ಪ ಅಂತಂದರೆ ಚೆನ್ನಾಗಿ ಮರಳಿದ್ರೂ ಚೆನ್ನಾಗಿ ಬರಲ್ಲ, ಒಂಥರ ಅಂಟಂಟು ಜಿಗಿ ಜಿಗಿಯಾಗಿ ಬರುತ್ತೆ. ಆ ಥರ ಬರಬಾರ್ದು, ಉದುರುದ್ರಾಗಿ ಮರಳು ಮರಳಾಗಿ ಬರಬೇಕು ಅಂತಂದರೆ, ಉಂಡೆ ಲಡ್ಡು ಕಟ್ಟೋಕ್ಕೂ ಚೆನ್ನಾಗಿ ಬರಬೇಕು ಅಂತಂದರೆ ಇದೇ ಒಂದು ಮೆಥಡಲ್ಲೇ ನೀವು ಸಕ್ಕರೆ ಹಾಕಿಬಿಟ್ಟು ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ಅಂದರೆ ಉರಿ ಆಫ್ ಮಾಡ್ದೇ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮೆಲ್ಟ್ ಆಗಬೇಕು, ಅಂದರೆ ಚೆನ್ನಾಗೆಲ್ಲ ಕರಗಬೇಕು. ಕರಗಿ ಒಂದು ಐದು ನಿಮಿಷ ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ದೇ ಈಗ ನೋಡಿ ಉಂಡೆ ಕಟ್ಟಕ್ಕೆ ಬರುತ್ತೆ ಏನೋ, ಅಂದರೆ ಲಡ್ಡು ಕಟ್ಟಕ್ಕೆ ಬರುತ್ತೇನೋ ಅಂತ ನೋಡಬೇಕು. ಬರ್ತಾ ಇದೆ. ಈಗ ನಾವು ನೆಕ್ಸ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ಲಡ್ಡು ಮಾಡ್ಕೋಬೇಕು. ನೋಡಿ ಬಿಸಿ ಬಿಸಿಯಾಗಿರುವಂಥ ಲಡ್ಡು ರೆಡಿ ಆಯಿತು.